ಶುಭ ಸಂಜೆ. ಸಮಯ ಈಗ ನಾಲ್ಕು ಗಂಟೆ ಆರು ನಿಮಿಷ. ಇದು akashvanibengaluru ನೂರ ಒಂದು ಪಾಯಿಂಟ್ ಮೂರು ಎಫ್ ಎಂ. ಹೊಸ ಪ್ರತಿಭೆಗಳನ್ನ ಪರಿಚಯಿಸುವಂತಹ ಯೂತ್ ಅವರನ್ನ ಶುರು ಮಾಡುವಂತಹ ಸಮಯ ಇದು. ಯೂತ್ ಅವರಲ್ಲಿ ನಿಮ್ಮ ಜೊತೆ ಆಗಿರೋದು ಆರ್ ಜೆ ಮಂಜುನಾಥ್. ಈಗಾಗಲೇ ಗೆಸ್ ಮಾಡ್ತಾ ಇರ್ತಾರೆ ಇವತ್ತಿನ ಕಾರ್ಯಕ್ರಮದ ಅತಿಥಿ ಯಾರಾಗಿರ್ತಾರೆ, ಯಾರು ಆ ಪ್ರತಿಭೆ ಅಂತೆಲ್ಲ ಗೆಸ್ ಮಾಡ್ತಾ ಇದ್ದೀರಾ. ಇವತ್ತು ನಮ್ಮೊಂದಿಗಿದ್ದಾರೆ ಕಲ್ಪನೆಯ ಕನಸುಗಳಿಗೆ ವಾಸ್ತವದ ರೂಪ ನೀಡುವಂತಹ ಕಲಾವಿದೆ, ಮಣ್ಣಿಗೆ ರೂಪ ಕೊಡುವಂತಹ ಮೃದು ಸ್ಪರ್ಶದ ಮನಸ್ಸು, ಟೆರಾಕೋಟದಲ್ಲಿ ಜೀವ ತುಂಬೋ ಕಲೆಕಾರ್ತಿ, ಬಣ್ಣಗಳಿಂದ ಮಾತಾಡುವ ಚಿತ್ರಗಳ ಜಾದುಗಾರ್ತಿ, ಕರಕುಶಲತೆಯನ್ನ ಜೀವವನ್ನಾಗಿಸಿಕೊಂಡು ಆ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಛಾಪನ್ನ ಮೂಡಿಸ್ತಾ ಇರೋ ಕಲಾ ತಜ್ಞೆ Rupashree Hebbale. ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಮೇಡಮ್.
ಧನ್ಯವಾದಗಳು.
ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತು ನಾವು Rupashree Hebbale ಅವರ ಜೊತೆ ಮಾತಾಡ್ತಾ ಹೋಗೋಣ. ಆ, ಪ್ರಶ್ನೆಯಿಂದಾನೇ ಆರಂಭ ಮಾಡ್ಬಿಡ್ತೀನಿ ಮೇಡಮ್. ನಾವೀಗಷ್ಟೇ ಕರಕುಶಲ ಕಲಾತಜ್ಞೆ ಅಂತ ಹೇಳಿದ್ವಿ. ನೀವು ಯಾವ ರೀತಿಯ ಕರಕುಶಲ ವಸ್ತುಗಳನ್ನ ಮಾಡ್ತೀರಾ ಅಂತ ಹೇಳಿದ್ರೆ ನಮ್ಮ ಸ್ನೇಹಿತರಿಗೆ ಗೊತ್ತಾಗತ್ತೆ. ಆ, ಕರಕುಶಲತೆಯಲ್ಲಿ ಹಲವಾರು ರೀತಿಯ ವೆರೈಟಿಗಳಿದೆ. ನೀವು ಯಾವ ತರ ವರ್ಕ್ಗಳನ್ನ ಮಾಡ್ತೀರಾ ಅಂತ ತಿಳಿಸ್ಕೊಡಿ.
ನನ್ನ ಕರಕುಶಲತೆ ಪ್ರಯಾಣ ಶುರುವಾಗಿದ್ದು ನಾನು ಹ್ಯಾಂಡ್ಮೇಡ್ ಜ್ಯುವೆಲರೀಸ್ ಮಾಡೋಕ್ಕೆ ಶುರು ಮಾಡಿದೆ. ಬೇಸಿಕಲಿ ನಾನು ಆರ್ಟಿಸ್ಟ್ ಆಗಿರೋದ್ರಿಂದ ನಾನು ಸೃಜನಾತ್ಮಕತೆ ತಾನಾಗೆ ಬಂದಿರೋದ್ರಿಂದ ಜ್ಯುವೆಲರೀಸ್ ಹಾಗೆ ಮಾಡ್ತಾ ಹೋದೆ. Silk thread jewellery, semi precious jewellery, terracotta ಈ ಥರ ಮಾಡ್ತಾ ಹೋದೆ. ಸಿಲ್ಕ್ ಥ್ರೆಡ್ ಜ್ಯುವೆಲರಿ ನಾನಾಗೆ ಹಾಗೆ ಕಲ್ತ್ಕೊಂಡಿದ್ದು, ಬಟ್ ಟೆರಕೋಟಾ ಜ್ಯುವೆಲರೀಸ್ ಮಾತ್ರ ಒಬ್ಬ ಗುರುಯಿಂದ ಕಲ್ತ್ಕೋಬೇಕಾಯ್ತು. ಜೊತೆ ಜೊತೆಗೆ ನಾನು ಈ ಮದುವೆ ಮನೆಗಳಲ್ಲಿ ಬೇಕಾದ ಕ್ರಾಫ್ಟ್ ಐಟಮ್ಸು, ವರಪೂಜೆಗೆ ಎಲ್ಲ ಬೇಕಾಗಿರೋವಂಥ ಕಡಲೆ ಬೆಲ್ಲಕ್ಕೆ ಆಗಿರ್ಬೋದು, ಕಾಶಿ ಯಾತ್ರೆಗೆ ಬೇಕಾಗಿರೋವಂಥದ್ದಾಗಿರ್ಬೋದು, ತೆಂಗಿನಕಾಯಿ ಡೆಕೋರೇಷನ್ನು, ಛತ್ರಿ, ಮತ್ತು ಬ್ಯಾಗು, ಬೀಸಣಿಗೆ, ಅರಿಶಿನ ಕುಂಕುಮದ ಪೊಟ್ಟಣಗಳು ಪ್ರತಿ ಬಾರಿ ಹೊಸ ಹೊಸದು ಮಾಡ್ತಾಯಿದ್ದೆ. ಕುಂದನ್ ರಂಗೋಲಿಗಳು, ಕಸ್ಟಮೈಸ್ಡ್ ಕುಂದನ್ ರಂಗೋಲಿಗಳನ್ನು ಕೂಡ ಮಾಡಿಕೊಡ್ತೀನಿ. ಅದು ವಾಲಿಗೆ ಸ್ಟಿಕ್ ಮಾಡೋಕ್ಕೆ ಆಗಿರ್ಬೋದು, ಇಲ್ಲ ನೆಲದ ಮೇಲೆ ಇಡೋ ಅಂಥದ್ದಾಗಿರ್ಬೋದು. ಮತ್ತು ದೊಡ್ಡ ದೊಡ್ಡ ಆರತಿ ತಟ್ಟೆ, ಆರತಿ ತಟ್ಟೆ ಮೇಲೆ ಕುಂದನಿಂದ ಮಾಡಿರೋವಂಥ ದುರ್ಗಾ ಮಾತಾ ಆಗಿರ್ಬೋದು, ಇಲ್ಲ ಪೀಕಾಕು, ಈ ಥರ ಚಿತ್ರಗಳನ್ನು ಕುಂದನಿಂದನೂ ಮಾಡಿಕೊಡ್ತೀನಿ. ಮತ್ತು ಅದು ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾದ ಅಲಂಕಾರಿಕ ಕರಕುಶಲ ವಸ್ತುಗಳು, ಒಂದೊಂದ್ಸತಿ ಎರಡೂವರೆ ಅಡಿ ಎತ್ತರದ್ದು ಪೀಕಾಕ್ಸ್ ಮಾಡಿಕೊಟ್ಟಿದ್ದೀನಿ. ವರಮಹಾಲಕ್ಷ್ಮಿ ಸ ಮಧ್ಯದಲ್ಲಿ ಲೋಟಸ್ ಮಧ್ಯೆ ಕೂತ್ಕೊಳ್ಳೋದು ವರಮಹಾಲಕ್ಷ್ಮಿ ಲೋಟಸ್ ಕೂಡ ಮಾಡಿಕೊಟ್ಟಿದ್ದೀನಿ. ಮತ್ತು ಆನೆಗಳನ್ನು ಮಾಡಿಕೊಟ್ಟಿದ್ದೀನಿ. ಇದೆಲ್ಲ ತುಂಬ ದೊಡ್ಡ ದೊಡ್ಡದು. ಸೊ ಕಸ್ಟಮರ್ ಏನು ಕೇಳ್ತಾರೋ ಅವರಿಗೆ ಇಲ್ಲ ಅಂತ ಹೇಳ್ದಲೆ ಯಾವುದು ಬೇಕಾದರೂ ಮಾಡೋ ಅನ್ನೋ ಅನ್ನೋದನ್ನು ಟ್ರೈ ಮಾಡಿದ್ದೀನಿ, ಮಾಡಬಹುದು ಅನ್ನೋದನ್ನು. ಇದು ಸೃಜನಾತ್ಮಕತೆಯಿಂದ ಒಂದು ತಾನಾಗೆ ಬಂದಿರೋ ಅಂಥ ಗುಣ, ಅದರಿಂದ ಯಾವುದಕ್ಕೂ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡೋದಿಲ್ಲ ನಾನು.
ಮತ್ತು ಇದರಲ್ಲಿ ನನ್ನ ತುಂಬ ಮೇಯ್ನ್ ಇಷ್ಟಪಟ್ಟು ಮಾಡೋದು ಅಂತಂದರೆ ಪಟ್ಟದ ಗೊಂಬೆ ಅಲಂಕಾರ. ಇದು ಹಿಂದಿನ ಕಾಲದಿಂದ ನಮ್ಮ ಸಂಪ್ರದಾಯದಲ್ಲಿ ಮದುವೆ ಮನೆಗಳಲ್ಲಿ ಗೊಂಬೆಗಳನ್ನು ಕೊಡ್ತಾರಲ್ವ, ಪಟ್ಟದ ಗೊಂಬೆಗಳನ್ನು, ಅದು ಎಲ್ಲರ ಮನೆಯಲ್ಲೂ ಇರುತ್ತೆ, ಅದೊಂಥರ ಪಾರಂಪರಿಕವಾಗಿ ಬಂದಿರುತ್ತೆ ಅದು. ಸೊ ಆ ಪಟ್ಟದ ಗೊಂಬೆಗಳನ್ನು ತುಂಬ ಡೆಕೋರೇಟ್ ಮಾಡ್ಕೊಡ್ತೀನಿ. ಅವರು ಕಸ್ಟಮರ್ ಯಾವ ಥರ ಹೇಳ್ತಾರೆ, ಕೆಲವ್ರಿಗೆ ಮೈಸೂರು ಅರಮನೆ ಥರ ಡೆಕೋರೇಷನ್ಸ್ ಬೇಕಾಗಿರುತ್ತೆ, ಇಲ್ಲ ಕೆಲವ್ರಿಗೆ ಅಯ್ಯಂಗಾರ್ ಶೈಲಿದು ಬೇಕಾಗಿರುತ್ತೆ, ಕೆಲವರಿಗೆ ಶ್ರೀನಿವಾಸ ಪದ್ಮ ಥರ ಡೆಕೋರೇಷನ್ ಬೇಕಾಗಿರುತ್ತೆ. ಸೊ ಈ ಥರ ಪ್ರತಿಯೊಂದು ಅವರವರ ಆಸಕ್ತಿ, ಅವರವರ ಒಂದು ಇದು ಪ್ರಕಾರ ನಾನು ಡೆಕೋರೇಷನ್ ಮಾಡಿಕೊಡ್ತೀನಿ. ಪ್ಲಸ್ ಎಂಗೇಜ್ಮೆಂಟು ಅಥವಾ ಮದುವೆ ಮನೇಲಿ ಟ್ರೇಸ್ ಬೇಕಾಗತ್ತೆ, ಆ ಟ್ರೇಸ್ಗಳಿಗೆ ಡೆಕೋರೇಷನ್ಸು ತುಂಬ ಈ ಥರ ಇನ್ನೂ ಹೇಳ್ತಾ ಹೋದರೆ ತುಂಬ ಹೋಗುತ್ತೆ.
ಬಹಳ ಅದ್ಭುತವಾಗಿ ಹೇಳಿದ್ರು ಮೇಡಮ್. ಈಗಾಗಲೇ ನಮ್ಮ ಸ್ನೇಹಿತರಿಗೆ ಗೊತ್ತಾಗಿರುತ್ತೆ ನೀವು ಯಾವ ರೀತಿಯ ಕಲಾತ್ಮಕ ವಸ್ತುಗಳನ್ನ ಮಾಡ್ತೀರಾ ಅಂತ. ಬಹಳಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳಿದೆ ನಿಮ್ಮ ಹತ್ರ ಮಾತಾಡೋದಕ್ಕೆ. ಅದಕ್ಕೂ ಮುಂಚೆ ನಾವು ನಿಮ್ಮ ಬಾಲ್ಯದಿಂದ ಆರಂಭ ಮಾಡೋಣ. ಬಾಲ್ಯದ ದಿನಗಳು ಹೇಗಿತ್ತು, ಈ ಕಲೆಯ ಕುರಿತಾದ ಆಸಕ್ತಿ ಹೇಗೆ ಆರಂಭ ಆಯಿತು ಅಂತ ನಮ್ಮ ಜೊತೆ ಹಂಚ್ಕೋತೀರಾ?
ಹಾಂ, ಖಂಡಿತ ಹೇಳ್ಕೊಳ್ಳೋದಕ್ಕೆ ನನಗೂ ತುಂಬ ಖುಷಿ ಆಗುತ್ತೆ. ನನ್ನ ಬಾಲ್ಯ ತುಂಬ ಸುಂದರ ಆಗಿತ್ತು, ತುಂಬ ಆರೋಗ್ಯಕರವಾದ ಬಾಲ್ಯ. ತಂದೆ ತಾಯಿಗಳು, ಪೇರೆಂಟ್ಸ್ ಇಬ್ಬರೂ ಟೀಚರ್ಸ್ ಆಗಿರೋದ್ರಿಂದ ಇಬ್ಬರು ಒಂದು ಒಳ್ಳೆ ಬಾಲ್ಯ ನನಗೆ ಕೊಟ್ಟಿದ್ದಾರೆ. ಅಕ್ಷರ ಕಲಿಯೋಕೆ ಮುಂಚೆನೇ ಚಿತ್ರಗಳನ್ನು ಬಿಡಿಸ್ತಾ ಇದ್ದೆ. ಇದೊಂಥರ ದೈವದತ್ತ ಕಲೆ ಅಂತಲೇ ನನಗೆ ಹೇಳ್ಬೋದು. ನಮ್ಮ ತಂದೆ ಹೆಸರು ಲಕ್ಷ್ಮೀನಾರಾಯಣ್ ಅಂತ, ತಾಯಿ ಹೆಸರು ಸುಂದ್ರಮ್ಮ. ಇಬ್ಬರೂ ಇವಾಗ ರಿಟೈರ್ಡ್ ಆಗಿದ್ದಾರೆ. ಅಪ್ಪ ತುಂಬ ಬುಕ್ಸ್ ಓದೋದು ಒಂದು ಹವ್ಯಾಸ ತಂದೆಯಿಂದನೇ ಬಂದಿರೋದು ಅಂತ ಹೇಳ್ಬೋದು. ಚಿಕ್ಕ ವಯಸ್ಸಲ್ಲಿ ತುಂಬ ಬುಕ್ಸ್ ಕೊಡಿಸ್ತಾ ಇದ್ರು. ಬಾಲಮಿತ್ರ, ಚಂದಮಾಮ, ಈ ಕಾಮಿಕ್ಸ್ಗಳಲ್ಲಿ ಮಾಂಡ್ರೇಕು, ಬಹದ್ದೂರು, ಅದನ್ನ ಆ ಚಿತ್ರಗಳನ್ನ ನೋಡ್ತಾ ಅದನ್ನ ಓದ್ತಾ ನಮ್ಮನ್ನೇ ನಾವು ಮೈ ಮರೆತು ಬಿಡ್ತಿದ್ವಿ. ಅದರಲ್ಲಿ ತುಂಬ ಚಿಕ್ಕವಳಿದ್ದಾಗ ಮೋಸ್ಟ್ಲಿ ಒಂದು ಎರಡೂವರೆ ವರ್ಷ ಮೂರು ವರ್ಷ ಇನ್ನೂ ನನಗೆ ಮಾತಾಡೋಕ್ಕೂ ಬರ್ತಿರ್ಲಿಲ್ಲ ಅನ್ಸುತ್ತೆ. ಚಿತ್ರ ನೋಡು ಕತೆ ಹೇಳು ಅನ್ನೋ ಪುಸ್ತಕ ತುಂಬ ಕೊಡಿಸ್ತಾ ಇದ್ರು. ಆ ಚಿತ್ರಗಳನ್ನ ನೋಡ್ಕೊಂಡೇನೆ ನಾವು ಅದರಲ್ಲಿ ಕತೆ ಏನು ಅಂತ ಅರ್ಥ ಮಾಡ್ಕೋಬೋದು. ಸೊ ಇದು ಒಂಥರ ಒಂದು ಒಳ್ಳೆಯ ಶಿಕ್ಷಣ ನನಗೆ ಅಲ್ಲಿ ಸಿಕ್ತು. ಚಿತ್ರಗಳನ್ನು ಬರೆಯೋದು ಒಂದು ಸ್ವತಃ ಒಂದು ದೈವದತ್ತ ಕಲೆ, ಅದರಿಂದ ಅದು ಒಂಥರ ಇನ್ನೂ ಆ ಟೈಮಲ್ಲಿ ಮನಸ್ಸಲ್ಲಿ ಒಳ್ಳೆ ಛಾಪು ಮೂಡ್ಕೊಂಡ್ಬಿಟ್ಟಿದೆ ಅದರದ್ದು. ಶಾಲೆಗೆ ಸೇರಿಸ್ಬೇಕಾದ್ರೂ ಅಷ್ಟೇ, ತಂದೆ ತಾಯಿಗಳು ಕರ್ಕೊಂಡು ಹೋದಾಗ ಶಾಲೆನಲ್ಲಿ ಸೇರಿಸಿದಾಗ ಏನು ಮಾಡ್ಬೋದು, ಏನೇನು ಆಸಕ್ತಿ ಇದೆ ಪುಟ್ಟ ಅಂತ ಕೇಳಿದಾಗ ಚಿತ್ರ ಬರಿತೀನಿ ಅಂತ ಹೇಳಿದ್ದೆ. ಅವಾಗ ಚಿತ್ರ ಯಾವುದು ಒಂದು ಬರುತ್ತೆ ತೋರಿಸು ಅಂತ ಅವ್ರು ಸುಮ್ಮನೆ ತಮಾಷೆ ಕೇಳಿದ್ದಕ್ಕೆ ಬೋರ್ಡ್ ಮೇಲೆ ಒಂದು ಚೆನ್ನಾಗಿ ಒಂದು ಊಟ ಮಾಡ್ತಿರೋ ಹೆಣ್ಣಿನ ಚಿತ್ರನೇ ಬರೆದ್ಬಿಟ್ಟಿದ್ದೆ. ಇದೊಂದು ಜಸ್ಟ್ ನೆನಪು ಹೇಳ್ತಾ ಇದ್ದೀನಿ ಅಷ್ಟೇ.
ಹಾ.
ಸೊ ಅವ್ರ ಖುಷಿಯಿಂದ ಆವಾಗ ಒಂದು ಕಲರ್ ಪೆನ್ಸಿಲ್ಸ್ದು ಒಂದು ಸೆಟ್ಟು ಗಿಫ್ಟಾಗಿ ಕೊಟ್ಟಿದ್ರು ಹೆಡ್ ಮಾಸ್ಟರು. ಸೊ ಅದು ನೆನಪಿದೆ. ಬಾಲ್ಯ ತುಂಬ ಸುಂದರವಾಗಿತ್ತು. ಪೇರೆಂಟ್ಸ್ದು ಒಂದು ಅಮ್ಮ ಹಾಡು ಹೇಳ್ತಿರೋದಾಗ್ಲಿ, ಇಲ್ಲ ಅಪ್ಪ ಬುಕ್ಸ್ ಓದೋದು ಅಥವಾ ಚಿತ್ರ ಬರೆಯೋದಕ್ಕೆ ಸಪೋರ್ಟ್ ಮಾಡೋದು, ಅದು ಚೆನ್ನಾಗಿ ಮನಸ್ಸನ್ನ ಚಾಪುತ್ತಿದೆ ನನಗೆ.
ಆ, ಎಲ್ಲರೂ ಶಾಲೆಗೆ ಹೋಗಿ ಅಕ್ಷರಾಭ್ಯಾಸದ ಮೂಲಕ ತಮ್ಮ ಶೈಕ್ಷಣಿಕ ಜೀವನವನ್ನ ಆರಂಭ ಮಾಡಿದ್ರೆ, ನೀವು ಚಿತ್ರ ಬಿಡಿಸೋದ್ರ ಮೂಲಕ ಆರಂಭ ಮಾಡಿದ್ರಿ ಅಂತಾನೆ ಹೇಳ್ಬೋದು.
ಹೌದು ಹೌದು ಹೌದು.
ಮ್ಯಾಮ್, ಶಾಲಾ ದಿನಗಳಲ್ಲಿ ನಿಮ್ಗೆ ಶಾಲೆಯಿಂದ ಯಾವ ರೀತಿಯ ಸಪೋರ್ಟ್ ಇತ್ತು ನಿಮ್ಮ ಈ ಕಲೆಗೆ?
ನಾನು ಸೈಂಟ್ ಫಿಲಮಿನಾಸ್ ನಂದು ಬೇಸಿಕ್ಕು ಎಲ್ಲ ನಾನು ಹಾಸನ ಆಲೂರಲ್ಲೆಲ್ಲ ಓದಿದ್ದು.
ಹ್ಮ್
ಆವಾಗಲಿಂದ ನಾನು ಒಂದು ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಎವ್ರಿ ಟೈಮ್ ಚಿತ್ರಕಲೆನಲ್ಲಿ ನನಗೆ ಪ್ರೈಸ್ ಬರ್ತಾನೆ ಇತ್ತು.
ಸೂಪರ್.
ಟೀಚರ್ಸ್ ಆಗಲಿ ಇಲ್ಲ ಹೆಡ್ ಸಿಸ್ಟರು ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡೋರು. ಖುದ್ದಾಗಿ ಕರೆದು ಎಲ್ಲದಕ್ಕೂ ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಹೇಳ್ತಾಯಿದ್ರು. ಸುತ್ತಮುತ್ತಲಿರೋ ಫ್ರೆಂಡ್ಸ್ ಎಲ್ಲ ಚಿತ್ರ ತಾನಾಗೆ ತಾನು ಬರಿತಿದ್ದು ನೋಡಿ ಬೆರಗಾಗ್ತಾ ಇದ್ರು. ಅದು ಒಂದು ಖುಷಿ ನನ್ನ ಮನಸ್ಸಲ್ಲಿ ಅದು ಯಾವಾಗಲೂ ಇರುತ್ತೆ. ಪ್ಲಸ್ ಒಂದು ಹಾಸನಲ್ಲಿ ಯಾವುದೋ ಒಂದು ಡಿಸ್ಟ್ರಿಕ್ಟ್ ಲೆವೆಲ್ ಇದಾದಾಗ ಕಾಂಪಿಟೇಷನ್ನಲ್ಲಿ ಹೆಡ್ ಸಿಸ್ಟರ್ ಕರೆದು ಅದಕ್ಕೆ ಗೈಡ್ ಮಾಡಿದರು. ಹೆಡ್ ಸಿಸ್ಟರ್ ಹೆಸರು ಟೆಂತ್ ಸ್ಟ್ಯಾಂಡಲ್ಲಿ ಮರ್ತ್ಬಿಟ್ಟಿದ್ದೀನಿ ಮೋಸ್ಟ್ಲಿ, ಇಲ್ಲ ಮರ್ತೋಗ್ಬಿಟ್ಟಿದೆ ಹೆಡ್ ಸಿಸ್ಟರ್ ಹೆಸರು.
ಹಾ,
ಅವರು ಸಪೋರ್ಟ್ ಮಾಡಿದರೆ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಫಸ್ಟ್ ಪ್ರೈಸ್ ಬಂದಿತ್ತು ಹಾಸನ್ ಡಿಸ್ಟ್ರಿಕ್ಟ್ಗೆ. ಅದೊಂದು ನೆನಪು ನನಗೆ. ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಇವಾಗ ಏನಾದರೂ ಒಂದು ಕೆಮಿಸ್ಟ್ರಿದು ಚಿತ್ರ, ಬಯಾಲಜಿ ಚಿತ್ರ ಬರಿಬೇಕು ಅಂತಂದಾಗ ಕರೆದ್ಬಿಟ್ಟು ಬೋರ್ಡ್ ಮೇಲೆ ನನ್ನ ಕೈಲೇ ಬರೆಸ್ತಾಯಿದ್ರು. ಅದೆಲ್ಲ ಸಣ್ಣ ಸಣ್ಣ ಒಂದು ಜೆಸ್ಚರ್ ಆಗಿರ್ಬೋದು, ಬಟ್ ನನ್ನ ಮನಸ್ಸಲ್ಲಿ ಅದು ಒಂದು ಒಳ್ಳೆ ಪ್ರೋತ್ಸಾಹವಾಗಿ ಮನಸ್ಸಲ್ಲಿ ಅದು ಇದೆ. ತುಂಬ ಸಪೋರ್ಟ್ ಇರ್ತಾ ಇತ್ತು ಎವ್ರಿ ಟೈಮ್. ಪೇರೆಂಟ್ಸ್ದು ಅಷ್ಟೇ, ಫ್ರೆಂಡ್ಸ್ದು, ಯಾರೇ ಆಗಲಿ ಗುರುತಿಸ್ತಾ ಇದ್ರು, ಚಿತ್ರಕಲೆಯಿಂದ ನನ್ನನ್ನು ಗುರುತಿಸ್ತಾ ಇದ್ರು.
ತುಂಬಾ ಚೆನ್ನಾಗಿ ಹೇಳಿದ್ರಿ. ಚಿಕ್ಕ ಚಿಕ್ಕ ಇಂಪ್ರೆಷನ್ಗಳು ನಮ್ಮ ಮನಸ್ಸಲ್ಲಿ ಗಾಢವಾಗಿ ಪರಿಣಾಮ ಬೀಳುತ್ತೆ. ಹಾಗಾಗಿ ನಿಮ್ಮ ಶಾಲಾ ದಿನಗಳಲ್ಲಿ ನಿಮ್ಮ ಶಿಕ್ಷಕರಿಂದ ಫುಲ್ ಸಪೋರ್ಟ್ ಸಿಕ್ಕಿದೆ ನಿಮ್ಗೆ, ಹಾಗಾಗಿ ಇದರಲ್ಲಿ ಆಸಕ್ತಿ ಮುಂದುವರಿತಾ ಬಂದಿದೆ. ಮೇಡಮ್, ಸಾಧಾರಣವಾಗಿ ಹೆಣ್ಣು ಮಕ್ಕಳಿಗೆ ಮದುವೆ ಆದ ನಂತರ ತಮ್ಮ ಶಿಕ್ಷಣದ ಕಡೆ ಇರ್ಬೋದು ಅಥವಾ ತಮ್ಮ ಕಲೆಯ ಕುರಿತಾದ ಆಸಕ್ತಿ ಕಡೆಗೆ ಕಡಿವಾಣ ಬೀಳುತ್ತೆ, ಜವಾಬ್ದಾರಿಗಳು ಬರುತ್ತೆ, ಗಂಡ ಮಕ್ಕಳು ಹಾಗೆ ಹೀಗೆ ಅಂತೆಲ್ಲ ಇರುತ್ತೆ.
ಹೌದು,
ಇದ್ರ ನಡುವೆ ಕೂಡ ನೀವು ನಿಮ್ಮ ಕಲೆಯನ್ನ ಹೇಗೆ ಕಂಟಿನ್ಯೂ ಮಾಡ್ಕೊಂಡು ಹೋದ್ರಿ ಅಂತ ನಮ್ಮ ಕೇಳಿದ್ರಿಗೆ ಹೇಳ್ತೀರಾ?
ಹಾಂ ಖಂಡಿತ. ಹಿಂದೆ ಆ ಥರ ಇತ್ತು, ಸ್ವಲ್ಪ ಮನೆಯಲ್ಲಿ ರೆಸ್ಪಾನ್ಸಿಬಿಲಿಟೀಸು ಜಾಸ್ತಿ ಇರ್ತಾ ಇತ್ತು. ಈಗ ಸ್ವಲ್ಪ ಕಾಲ ಚೇಂಜ್ ಆಗಿದೆ ಅಂತ ಅನ್ಕೋತೀನಿ. ನಮ್ಮ ಯಜಮಾನ್ರ ಹೆಸರು ಹರೀಶ್ ಅಂತ. ಅವರು ತುಂಬ ಸಪೋರ್ಟ್ ಮಾಡ್ತಾರೆ. ನನ್ನೆಲ್ಲ ಕಲೆಗಳ ಹತ್ರ ಅವರಿಗೆ ಅಪಾರ ಗೌರವ, ಅಪಾರ ಪ್ರೀತಿ. ನನ್ನ ಬ್ಯಾಕ್ ಬೋನ್ ಅಂತಲೇ ಹೇಳ್ಬೋದು. ನಾನು ತುಂಬ ಸ್ಟಾಲ್ಸ್ ಹಾಕ್ತಾ ಇರ್ತೀನಿ, ಹ್ಯಾಂಡ್ಮೇಡ್ ಜ್ಯುವೆಲರೀಸ್, ಸ್ವದೇಶಿ ಸ್ಟಾಲ್ ಆಗ್ಬೋದು, ಅಥವಾ ಯಾವುದೇ ಒಂದು ನಮ್ಮ ಯಕ್ಷನಗರದಲ್ಲಿ ಕನ್ನಡ ಉತ್ಸವ ನಡೆಯುತ್ತೆ ಆ ಥರ ಸ್ಟಾಲ್ ಆಗ್ಬೋದು. ತುಂಬ ಸ್ಟಾಲ್ಸ್ ಎಲ್ಲ ಕಡೆ ಹಾಕ್ತಿರ್ತೀನಿ. ಆಲ್ಮೋಸ್ಟ್ ಎಲ್ಲರೂ ಕರಿತಾ ಇರ್ತಾರೆ ಬ್ಯಾಂಗ್ಳೂರ್ನಲ್ಲಿ. ಸೊ ಆ ಥರ ಸ್ಟಾಲ್ಗೆಲ್ಲ ಹೋಗಬೇಕಾದ್ರೆ ಯಜಮಾನರು ಬಂದು ಅದನ್ನು ಎಲ್ಲ ಐಟಮ್ಸ್ ಇಟ್ಕೊಡೋದು, ಇನ್ಸ್ಟಾಲ್ ಅದೆಲ್ಲ ಸರಿಯಾಗಿ ಜೋಡಿಸ್ಕೊಡೋದು, ಪ್ರತಿಯೊಂದರಲ್ಲೂ ಅವ್ರದ್ದು ಇದ್ದೇ ಇರುತ್ತೆ. ನನ್ನ ಈ ಆಸಕ್ತಿಗಳ ಕಡೆ ಅವರಿಗೆ ಯಾವಾಗಲೂ ಗಮನ ಇತ್ತು. ನನ್ನ ವಿವಾಹದ ನಂತರ ಅವ್ರು ನಾನು ವೀಣೆ ಕಲಿಬೇಕು ಅಂತ ಇಷ್ಟಪಟ್ಟೆ, ಸಂಗೀತ ಕಲಿಬೇಕು ಅಂತ ಇಷ್ಟಪಟ್ಟೆ. ಪ್ರತಿಯೊಂದಕ್ಕೂ ಅವರು ಸೇರಿಸಿದ್ರು. ವೀಣೆ ಕಲ್ತಿದ್ದೀನಿ, ಜೊತೆಗೆ ಸಂಗೀತ ಕೂಡ ಆಯಿತು. ಈ ಕೋವಿಡ್ ಟೈಮಲ್ಲಿ ಸಂಗೀತ ಕೂಡ ಸ್ವಲ್ಪ ಕಲಿತೆ. ಸೊ ಯಜಮಾನರು ಗಂಡನ ಸಪೋರ್ಟ್ ಇದ್ದರೆ ಏನು ಬೇಕಾದರೂ ಮಾಡಬಲ್ಲ ಮಾಡಬಲ್ಲಳು ಹೆಂಡತಿ ಅಂತ ಅದು ಹಾಂ,
ನೀವು ಹೇಳ್ತೀರಾ. ಎಲ್ಲರೂ ಹೇಳ್ತಾರೆ ಒಬ್ಬ ಯಶಸ್ವಿ ಪುರುಷನ ಹಿಂದೆ ಮಹಿಳೆ ಇರ್ತಾರೆ ಅಂತ. ಸೊ ಯಶಸ್ವಿ ಮಹಿಳೆಯ ಹಿಂದೆ ಕೂಡ ಒಬ್ಬರ ಒಬ್ಬ ಒಬ್ಬರು ಪುರುಷರು ಇರ್ತಾರೆ ಅಂತ ನೀವು ಹೇಳ್ತೀರಾ ಮೇಡಮ್.
ಪುರುಷ ಇದ್ದೇ ಇರ್ತಾರೆ. ಹೌದು. ಹ್ಮ್
ಓಕೆ, ಫ್ಯಾಮಿಲಿಯಲ್ಲಿ ಸಪೋರ್ಟ್ ಇದೆ, ಫ್ರೆಂಡ್ಸು, ಗೆಳೆಯರು ಇವರೆಲ್ಲ ಹೇಗೆ, ಅವರ ಸಪೋರ್ಟ್ ಹೇಗಿದೆ ನಿಮಗೆ?
ಹ್ಮ್ ನನಗೆ ಸಿಕ್ಕಿರೋದೆಲ್ಲ ತುಂಬ ಒಳ್ಳೆ ಫ್ರೆಂಡ್ಸು, ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದನ್ನ ಹೇಳ್ತಾ ಹೋಗ್ಬೋದು ಹೆಸರುಗಳನ್ನೇ ಬೇಕಾದ್ರೂ. ಕೋವಿಡ್ ಟೈಮಲ್ಲೇ ಆಲ್ಮೋಸ್ಟ್ ಕೋವಿಡ್ ಶುರುವಾಗಕ್ಕಿಂತ ಮುಂಚೆನೇ ಡಿ ವಿ ಜಿ ಬಳಗ ಕನಕರಾಜು ಅವರಿಂದ ತಾನಾಶಿ ಅವ್ರದ್ದು ಪುಸ್ತಕದಲ್ಲಿ ಬರೆಯಲಿಕ್ಕೆ ಅವಕಾಶ ಸಿಕ್ಕಿತ್ತು, ಚಿತ್ರಗಳನ್ನು ಬರೆಯೋದಕ್ಕೆ. ತಾನಾಶಿ ಅವರು ಮಂಕುತಿಮ್ಮ ಕಗ್ಗ ಭಾವಾರ್ಥ ಬರೆದಿದ್ದಾರೆ. ಅದು ಎರಡು ಸಂಪುಟ ಬಂದಿದೆ. ಅದಕ್ಕೆ ಸುಮಾರೊಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಚಿತ್ರ ಏನೋ ಬರ್ಕೊಟ್ಟಿದ್ದೀನಿ.
ಅದ್ಭುತ.
ಹಾಂ, ಇದು ನನ್ನ ವೇದಪಾಠ ಸರ್ ಅವರು ಅವರಿಂದ ಒಂದು ಸಿಕ್ಕಂಥ ಅವಕಾಶ. ಸೊ ಹೀಗೇನೆ ಉತ್ಥಾನದಲ್ಲಿ ಉತ್ಥಾನ ಮ್ಯಾಗಝೀನಲ್ಲಿ ಚಿತ್ರಗಳನ್ನು ಬರ್ಕೊಡ್ತೀನಿ. ಅಲ್ಲಿ ಕತೆಗಳಿಗೆ ಬೇಕಾಗುವಂಥ ಚಿತ್ರಗಳು. ಇದೆಲ್ಲ ಫೇಸ್ಬುಕ್ಕು ಅವರಿಂದ ಸಿಕ್ಕಿರೋದಂಥ ಒಂದು ಫ್ರೆಂಡ್ ಸರ್ಕಲ್ಲು. ಏನೋ ಒಂದು ಯಾವುದೇ ಒಂದು ಸಪೋರ್ಟ್ ಅವರು ಪ್ರೋತ್ಸಾಹದಿಂದ ಈ ಥರ ಸ್ಟೆಪ್ ಬೈ ಸ್ಟೆಪ್ ಮುಂದೆ ಬರ್ಬೋದು,
ಬಹಳ ಚೆನ್ನಾಗಿ ಹೇಳಿದ್ರಿ ಮೇಡಮ್, ನಿಮಗೆ ಫ್ರೆಂಡ್ಸ್ ಸಪೋರ್ಟು ಚೆನ್ನಾಗಿದೆ ಅಂತ. ಸೊ ಫ್ರೆಂಡ್ಸ್ ಸಪೋರ್ಟ್ ಮಾಡ್ತಾ ಇದ್ರೆ ನಾವು ಏನೇನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತ ನೀವು ಹೇಳ್ತೀರಾ ಮೇಡಮ್.
ಸಾಧಿಸ್ಬೋದು.
ಕೋವಿಡ್ ಅಲ್ಲಿ ಎಲ್ಲರೂ ಬೋರ್ ಆಯ್ತು ಅಂತ ಮನೇಲಿ ಟಿವಿ ನೋಡ್ಕೊಂಡು ತಿಂಡಿ ಅಡುಗೆ ತಿಂಡಿ ಮಾಡ್ಕೊಂಡು ಕೂತಿದ್ರು. ನೀವು ಮಾತ್ರ ಕ್ಲಿಯರ್ಲಿ ಆಟ ಆಡ್ತಿದ್ರಿ, ಆದಾಯ ಮಾಡ್ಕೋತಾ ಇದ್ರಿ ಅಂತ ಕೇಳ್ಪಟ್ವಿ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಆ ಥರ ಆದಾಯ ಮಾಡ್ಕೊಳ್ಳೋದು ಆ ಥರ ಏನಿರಲಿಲ್ಲ. ಸ್ವಲ್ಪ ಕೋವಿಡ್ ಟೈಮಲ್ಲಿ ತೊಂದರೆ ಆಯಿತು. ಸೊ ಹಾಗಾಗಿ ಅರ್ನಿಂಗ್ ಕಡೆ ಗಮನ ಹೋಯಿತು. ಹೇಗಿದ್ರೂ ಕಲೆ ಸೃಜನಾತ್ಮಕತೆ ಒಂದು ಸ್ವಲ್ಪ ಗೊತ್ತಿರೋದ್ರಿಂದ ಅದಕ್ಕೂ ಮುಂಚೆನೇ ನಾನು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಶುರು ಮಾಡಿದ್ವಿ ನಮ್ಮದೇ ಆದ ಒಂದು ಗ್ರೂಪ್. ನಮ್ಮ ಬಿಡುವಿನ ವೇಳೆಯಲ್ಲಿ ಈ ಥರ ಹ್ಯಾಂಡ್ಮೇಡ್ ಜ್ಯುವೆಲರೀಸ್ ಮಾಡೋದು, ಮದುವೆ ಮನೆಗಳಿಗೆ ಆರ್ಡರ್ಸ್ ತಗೊಳ್ಳೋದು. ಸೊ ಆ ಥರ ಶುರು ಮಾಡ್ತಿರೋದ್ರಿಂದ ನಾವು ಆನ್ಲೈನ್ ಪೇಜಸ್ಸು ಆ ಥರದ್ದನ್ನೆಲ್ಲ ನಾವು ಫೇಸ್ಬುಕ್ಕಿಂದ ನಾವು ನೋಡಿಕೊಂಡು ಅಲ್ಲಿ ನಾವು ಒಂದು ಪೋಸ್ಟ್ಗಳು ಹಾಕ್ಕೊಂಡು ಅರ್ನಿಂಗ್ಸ್ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ. ಆ ಟೈಮಲ್ಲೇ ನಮಗೆ ಒಂದು ಧೃತಿ ಮಹಿಳಾ ಮಾರುಕಟ್ಟೆ ಅಂತ ಒಂದು ಆನ್ಲೈನ್ ಫೇಸ್ಬುಕ್ ಪೇಜ್ ಓಪನ್ ಆಯಿತು. ಇದನ್ನು ಓಪನ್ ಮಾಡಿದವರು ಅಪರ್ಣಾ ರಾವ್ ಅಂತ. ಅಲ್ಲಿ ನಮ್ಮ ಪ್ರಾಡಕ್ಟ್ ಬಗ್ಗೆ ತುಂಬ ಪೋಸ್ಟ್ ಹಾಕಿ ಅಲ್ಲಿಂದ ತುಂಬ ಆರ್ಡರ್ಸ್ ಕೂಡ ನಮಗೆ ಸಿಕ್ತು. ಕೋವಿಡ್ ಟೈಮಲ್ಲೂ ಅದು ಶುರುವಾದ ಸ್ವಲ್ಪ ದಿವಸದಲ್ಲಿ ಮದುವೆಗಳು ಎಲ್ಲ ತುಂಬ ಇದ್ವು. ಜನರಿಗೂ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಯಾರನ್ನ ಇದು ಮಾಡಬೇಕು ಯಾರು ಮಾಡಬೇಕು ಅಂತ. ಸೊ ಹೀಗಾಗಿ ಅಲ್ಲಿ ಪೋಸ್ಟ್ಗಳನ್ನು ನೋಡಿ ನಮ್ಮನ್ನು ಕನ್ಸಲ್ಟ್ ಮಾಡ್ತಾಯಿದ್ರು. ನಾವು ಖುದ್ದು ರೆಡಿ ಮಾಡಿಬಿಟ್ಟು ಮರದ ಬಾಗ್ನ ಆಗಿರ್ಬೋದು ಅಥವಾ ಎಳ್ಳು ಕಡಲೆ ಬೆಲ್ಲದ್ದು ರೆಡಿ ಇರ್ಬೋದು, ಅರಿಶಿನ ಕುಂಕುಮದ ಪಟ್ಟಣ ಇರ್ಬೋದು. ಸಿಂಪಲ್ಲಾಗಿ ಮದುವೆ ಮಾಡ್ತಾರೆ ಅಂದರೂ ಕೆಲವೊಂದು ಇದು ಬೇಕಾಗ್ತಾ ಇತ್ತು ವಸ್ತುಗಳವರಿಗೆ. ಸೊ ಅದನ್ನೆಲ್ಲ ಮಾಡಿ ಕೊಡ್ತಾ ಇದ್ದೆ. ಬಾಳೆಕಂದು ಸ್ಟ್ಯಾಂಡ್ಗಳು, ಬಾಳೆಕಂದು ಸಿಕ್ಸೋದಕ್ಕೆ ಅದಕ್ಕೆ ಡೆಕೋರೇಷನ್ಸು, ಹಾಗೆ ಕಬ್ಬಣದ್ದು ಬಾಳೆಕಂದು ಸ್ಟ್ಯಾಂಡ್ ಇಡೋಕ್ಕಾಗ್ತಿರ್ಲಿಲ್ಲ. ಸೊ ಈ ಥರ ಪೋಸ್ಟ್ಗಳು ಹಾಕಿ ಕೆಲವೊಂದು ಜ್ಯುವೆಲರಿ ಆರ್ಡರ್ಸ್ ಕೂಡ ಚೆನ್ನಾಗೇ ಸಿಗ್ತಾಯಿತ್ತು ಅದರಲ್ಲಿ. ಈ ಥರ ಒಂದು ಆನ್ಲೈನ್ ಪೇಜಸ್, ಧೃತಿ ಮಹಿಳಾ ಮಾರುಕಟ್ಟೆ ಥರ ಬೇಕಾದಷ್ಟು ಆನ್ಲೈನ್ ಪೇಜಸ್ ಇದೆ. ಅದರಲ್ಲಿ ಪೋಸ್ಟ್ಗಳು ಹಾಕಿ ಕೆಲವೊಂದು ಆರ್ಡರ್ಸ್ ನಮಗೆ ಸಿಗ್ತಾಯಿತ್ತು.
ಲಾಕ್ಡೌನ್ ಟೈಮಲ್ಲಿ ನಿಮ್ಗೆ ಯಾವುದೇ ರೀತಿಯ ತೊಂದರೆಗಳು ಆಗ್ಲಿಲ್ವಾ? Because ಈ ತರ ಒಂದು ಟಫ್ ಟೈಮಲ್ಲಿ ಕೂಡ ನೀವು ಹೇಗೆ ಮ್ಯಾನೇಜ್ ಮಾಡಿದ್ರಿ?
ಯಜಮಾನ್ರದ್ದು ನಾವು ಬಿಸ್ನೆಸ್ ಇತ್ತು, ಸೊ ಅದನ್ನು ನಾವು ಆ ಟೈಮಲ್ಲಿ ಕ್ಲೋಸ್ ಮಾಡಬೇಕಾಗಿತ್ತು. ಸೊ ಅರ್ನಿಂಗ್ಸು ಈ ಥರ ಮನೆಯಲ್ಲಿ ಒಂದಷ್ಟು ಐಟಮ್ಸ್ ತಂದಿಟ್ಕೊಂಡಿದ್ವಿ ಅಷ್ಟೊತ್ತಿಗಾಗ್ಲೇ. ಸೊ ಹಾಗಾಗಿ ಇದನ್ನೆಲ್ಲ ನಾವು ಯೂಸ್ ಮಾಡಿಕೊಂಡು ಏನು ಮಾಡ್ಬೋದು, ಕಸ್ಟಮರ್ಗೆ ಆ ಟೈಮಲ್ಲಿ ಏನು ನೆಸೆಸಿಟಿ ಇದೆ ಅನ್ನೋದನ್ನು ನಾವು ತಿಳ್ಕೊಂಡ್ವಿ. ಸೊ ಅವ್ರಿಗೆ ಬೇಕಾಗಿರೋ ಅಂಥ ವಸ್ತುಗಳನ್ನು ಕೊಟ್ಬಿಟ್ಟು ಒಂದು ಸ್ವಲ್ಪ ಅಮೌಂಟು ನಮ್ಮದು ಅರ್ನಿಂಗ್ಸ್ ಸಿಗ್ತಾ ಇತ್ತು. ಅದರಿಂದ ನಾವೇನು ದೊಡ್ಡದಾಗಿ ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ಅಟ್ಲೀಸ್ಟ್ ಒಂದು ಸ್ವಲ್ಪ ಮನೆಗೆ ಬೇಕಾಗಿರೋ ಅಂಥ ತರಕಾರಿ ಆಗಲಿ ದಿನಸಿ ಆಗಲಿ ತರೋ ಅಂಥ ಒಂದು ಸಣ್ಣ ಒಂದು ಅಮೌಂಟು ಸಿಗ್ತಾ ಇತ್ತು.
ಮೇಡಮ್, ನಿಮ್ಮ ಮಾತಾಡೋ ಧ್ವನಿ ತುಂಬಾ ಮಧುರವಾಗಿದೆ. ನಿಮ್ಮ ಹಾಡೋ ಧ್ವನಿ ಹೇಗಿರುತ್ತೆ ಅಂತ ನಾವು ಕಾಯ್ತಾ ಇರ್ತೀವಿ.
ಹಾಂ, thank you.
ನಿಮ್ಮ ಸಂಗೀತದ ಜರ್ನಿ ಬಗ್ಗೆ ಹೇಳ್ತೀರಾ?
ಹಾಂ, ಖಂಡಿತ. ಸಂಗೀತ ಅನ್ನೋದು ಚಿಕ್ಕ ವಯಸ್ಸಿಂದ ಒಂಥರ ತಾನಾಗೆ ಬಂದ್ಬಿಟ್ಟಿದೆ. ಅದು ಮೋಸ್ಟ್ಲಿ ಅಮ್ಮನಿಂದ ಬಂದಿರ್ಬೋದು ಅನ್ಕೋತೀನಿ. ಪೂಜಾ ಸಮಯದಲ್ಲಿ ಅಥವಾ ಹಬ್ಬ ಹರಿದಿನಗಳಲ್ಲಿ ಅಮ್ಮ ತುಂಬ ಸಂಪ್ರದಾಯ ಗೀತೆಗಳನ್ನು ಹಾಡ್ತಾ ಇದ್ರು. ಒಂದು ಮಂಗಳಗೌರಿ ಪೂಜೆದು ಹಾಡಾಗಿರ್ಬೋದು, ಇಲ್ಲ ಒಂದು ಆಶೀರ್ವಾದದ ಹಾಡಾಗಿರ್ಬೋದು, ಆರತಿ ಹಾಡಾಗಿರ್ಬೋದು. ಅಮ್ಮನ ಹತ್ರ ಅಮ್ಮಂದು ಕೇಳಿಸ್ಕೊಂಡು ಹಾಡುಗಳನ್ನ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಕಲ್ತಿರೋದು ತುಂಬ ಇದೆ. ಹಾಸನದಲ್ಲಿದ್ದಾಗ ವಿದುಷಿ ವಸಂತಲಕ್ಷ್ಮಿ ಅನ್ನೋರ ಹತ್ರ ಸಂಗೀತ ಕಲಿತಾ ಇದ್ದೆ. ಮೋಸ್ಟ್ಲಿ ಒಂದು ಸಿಕ್ಸ್ತ್ ಸೆವೆಂತ್ ಎಲ್ಲ ಇರ್ಬೋದು. ಆಗ್ಲೇ ಸೀನಿಯರ್ ಕ್ಲಾಸಸ್ ಎಲ್ಲ ಆಗೋಗ್ಬಿಟ್ಟಿತ್ತು, ಬಟ್ ಎಕ್ಸಾಮ್ ತೊಗೊಳಕ್ ಆಗಲೇ ಇಲ್ಲ. ಜೊತೆಗೆ ಭರತನಾಟ್ಯನೂ ಕಲಿತಾ ಇದ್ದೆ. ಭರತನಾಟ್ಯನೂ ಹೇಗೋ ಪಾಸ್ ಮಾಡ್ಕೊಂಬಿಟ್ಟೆ. ಜೂನಿಯರು ಸಂಗೀತ ಮಾಡ್ಕೊಳಕ್ ಆಗಿರ್ಲಿಲ್ಲ. ಸಂಗೀತ ತುಂಬ ಒಂದಿಬ್ರು ಮೂರು ಜನದ ಹತ್ರ ಕಲಿತೆ. ಜೊತೆಗೆ ವೀಣೆನೂ ಕಲ್ತಿದ್ದೆ, ಬಟ್ ಎಕ್ಸಾಮ್ ತೊಗೊಳಕ್ ಆಗಿರ್ಲಿಲ್ಲ. ಕೋವಿಡ್ ಟೈಮಲ್ಲಿ ಮಗಳ ಜೊತೆ ನನ್ನ ಇನ್ನೊಬ್ಬರು ಟೀಚರು ವಸುಧಾ ಅಂತ ಅವರು ಹಠ ಮಾಡಿಬಿಟ್ಟು ಎಕ್ಸಾಮಿಗೆ ಕೂರಿಸಿದ್ರು. ಸೊ ಕೋವಿಡ್ ಟೈಮಲ್ಲಿ ಅದೊಂದು ಒಂದು ಟೂ ತೌಸಂಡ್ ಟ್ವೆಂಟಿ ಟೂನಲ್ಲಿ ಅನಿಸುತ್ತೆ ಎಕ್ಸಾಮ್ ಪಾಸ್ ಮಾಡಿಕೊಂಡೆ. ಸಂಗೀತ ಜೂನಿಯರ್ ಆಯಿತು, ಸೀನಿಯರ್ ಕ್ಲಾಸಸ್ಸು ಆಗ್ತಾ ಇತ್ತು, ಬಟ್ ಇನ್ನೂ ಎಕ್ಸಾಮ್ ತೊಗೊಳಕ್ಕಾಗಿಲ್ಲ. ಮಗಳ ಜೊತೆಗೆ ಒಂದು ಒಳ್ಳೆ ಮಾರ್ಕ್ಸ್ ತೊಗೊಂಡು ಪಾಸ್ ಮಾಡ್ಕೊಂಡಿದ್ದೊಂದು ಸವಿ ನೆನಪು. ಜೊತೆಗೆ ಈ ಕರೋಕೆ ಸಾಂಗ್ಸ್ ಕೂಡ ಹಾಡ್ತಾ ಇರ್ತೀನಿ, ಅದೊಂದು ಹವ್ಯಾಸ. ಅದರಿಂದ ಒಂದು ಆರೋಗ್ಯ ಚೆನ್ನಾಗಿರತ್ತೆ, ಮನಸ್ಸಿಂದು ಒಂದು ಆರೋಗ್ಯ ಚೆನ್ನಾಗಿರುತ್ತೆ ಅಂತ ನನ್ನ ನಂಬಿಕೆ. ಈ ಚಲನಚಿತ್ರ ಗೀತೆಗಳನ್ನು ತುಂಬ ಗುನ್ಗುನಾಯಿಸ್ಕೊಂಡು ಹಾಡೋದು ನನಗೆ ಮತ್ತು ನನ್ನ ಯಜಮಾನರು ಹರೀಶ್ ಅವರಿಗೂ ತುಂಬ ಇಷ್ಟ. ಹೀಗಾಗಿ ಅದನ್ನು ಒಂದಿಟ್ಕೊಂಡು ಒಂದಷ್ಟು ಕರೋಕೆ ಸಾಂಗ್ಸ್ನ ಹಾಡ್ಕೋತಾ ಇದ್ದೆ, ಚಲನಚಿತ್ರ ಗೀತೆಗಳನ್ನು. ಇದ್ರದ್ದು ಒಂದೆರಡು ಪ್ರೋಗ್ರಾಮ್ಸ್ ಕೂಡ ಕೊಟ್ಟಿದ್ದೀನಿ ನಾನು, ಕರೋಕೆ ಪ್ರೋಗ್ರಾಮ್ಸು. ಅವೇಕ್ನವ್ರದ್ದು ಧೃತಿ ಮಹಿಳಾ ಮಾರುಕಟ್ಟೆನಲ್ಲಿ ಕರೋಕೆ ಪ್ರೋಗ್ರಾಮ್ ಕೊಟ್ಟಿದ್ದೀನಿ. ನಂದೇ ಒಂದು ಟ್ರೂಪ್ ಕೂಡ ಮಾಡ್ಕೊಂಡಿದ್ದೆ.
ಸೂಪರ್. ಹಾ, ಸೊ ಗಾಯನ ಹೀಗೆ ಚಿತ್ರ ಬಿಡಿಸೋದು ಎಲ್ಲದರಲ್ಲೂ ಕೂಡ ನೀವು ತೊಡ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಮೇಡಮ್. ಈಗ ನಮ್ಮ ಕೇಳುಗರು ಅವಾಗ್ಲಿಂದ ನಿಮ್ಮ ಧ್ವನಿ ಮಾತ್ರನ ಕೇಳ್ತಾ ಇದ್ದಾರೆ, ಬರೀ ಮಾತನ್ನ ಮಾತ್ರ ಕೇಳ್ತಾ ಇದ್ದಾರೆ. ನಿಮ್ಮ ಹಾಡೋ ಧ್ವನಿ ಹೇಗಿರುತ್ತೆ ಅಂತ ಕಾಯ್ತಾ ಇದ್ದಾರೆ. ನಮ್ಮ ಸ್ನೇಹಿತರಿಗಾಗಿ ಒಂದೆರಡು ಸಾಲುಗಳು ನಿಮ್ಮ ಧ್ವನಿಯಲ್ಲಿ
ಒಂದು ಸಂಪ್ರದಾಯ ಭಕ್ತಿಗೀತೆ ಹಾಡ್ತಾ ಇದ್ದೀನಿ. ಇದು ಸರಸ್ವತಿ ಮೇಲಿನ ಹಾಡು, ನನ್ನ ಇಷ್ಟವಾದ ಒಂದು ಹಾಡು.
ಹಾಡಿ ಮೇಡಮ್,
ಹಾಂ, ಇದು ಪ್ರಿಪ್ರೇಷನ್ ಇಲ್ದಲೇ ಹಾಡ್ತಾ ಇದ್ದೀನಿ, ಹಾಂ.
ಪರವಾಗಿಲ್ಲ.
ನಿನ್ನ ಸನ್ನಿಧಿಯಲ್ಲಿ ಎನ್ನದೇನನು ಇಡಲಿ, ಉನ್ನತಿಯ ಪದವಿತು ಪೊರೆ ಶಾರದೆ. ನಿನ್ನ ಸನ್ನಿಧಿಯಲ್ಲಿ ಎನ್ನದೇನನು ಇಡಲಿ, ಉನ್ನತಿಯ ಪದವಿತು ಪೊರೆ ಶಾರದೆ. ತುಂಗೆಯ ತೀರದಲ್ಲಿ ಮಂಗಳೆಯೇ ನೆಲೆಸಿಹೆನಿ, ಕಂಗಳಿನ ಪಾಪಗಳ ಭಂಗಗೊಳಿಸುತ್ತಲಿರುವೆ. ತುಂಗಪುರವಾಸಿನಿಯೇ ಶೃಂಗಾದ್ರಿ ನಿಲಯೇ, ತುಂಗಪುರವಾಸಿನಿಯೇ ಶೃಂಗಾದ್ರಿ ನಿಲಯೇ, ಭೃಂಗ ಭ್ರಮರಾಂಬಿಕೆಯೇ ಮಂಗಳವ ನೀಡಮ್ಮ, ಭೃಂಗ ಭ್ರಮರಾಂಬಿಕೆಯೇ ಮಂಗಳವ ನೀಡಮ್ಮ. ನಿನ್ನ ಸನ್ನಿಧಿಯಲ್ಲಿ ಎನ್ನದೇನನು ಇಡಲಿ, ಉನ್ನತಿಯ ಪದವಿತು ಪೊರೆ ಶಾರದೆ.
ಬಹಳ ಅದ್ಭುತವಾಗಿ ಹಾಡಿದ್ರಿ ಮ್ಯಾಮ್, ನಮ್ಗಂತೂ ಕೇಳಿ ಖುಷಿ ಆಯ್ತು. Thank you so much for singing the song. Madam, ನೀವು ಮ್ಯಾಗಝೀನಿಗೆ ಚಿತ್ರಗಳನ್ನ ಬಿಡಿಸಿದ್ರಿ ಅಂತ ಹೇಳಿದ್ರಿ. ಡಿ ವಿ ಜಿ ಅವರ ಕಗ್ಗಗಳಲ್ಲಿ ಒಂದು ಪುಸ್ತಕವನ್ನೇ ಬರಿಬಹುದು, ಅಷ್ಟು ಅರ್ಥ ಇರುತ್ತೆ. ಆ, ಬರೀ ನಾಲ್ಕು ಸಾಲುಗಳಲ್ಲಿ ಇಡೀ ಪುಸ್ತಕದಲ್ಲಿ ಬರುವಂತಹ ಅರ್ಥವನ್ನ ಸುಲಭವಾಗಿ ಹೇಳಿರ್ತಾರೆ, ಅದನ್ನ ವ್ಯಾಖ್ಯಾನ ಕೊಟ್ಟಿರ್ತಾರೆ. ಅದಕ್ಕೆ ರಿಲೇಟೆಡ್ ಚಿತ್ರ ಬಿಡಿಸೋದು ಹೇಗೆ ಟಾಸ್ಕ್ ಆಗಿತ್ತು, ಇದ್ರ ಬಗ್ಗೆ ಹೇಳ್ತೀರಾ?
ಚಿಕ್ಕ ವಯಸ್ಸಲ್ಲಿ ಮಂಕುತಿಮ್ಮ ಕಗ್ಗ ಓದಿರ್ತೀವಿ. ಅದನ್ನು ಮತ್ತೆ ಓದೋದು ಅವಕಾಶ ಸಿಕ್ಕಾಗ ಅದೊಂದು ಓದೋ ಅವಕಾಶ ಸಿಕ್ತು, ಅದೊಂದು ಪುಣ್ಯ ಅಂತಲೇ ಅಂದ್ಕೊಂಡೆ. ಅದು ಒಂಥರ ಆಧ್ಯಾತ್ಮಿಕವಾಗಿ ಅವರು ತುಂಬ ಚೆನ್ನಾಗಿ ಬರೆದಿದ್ದಾರೆ ಮಂಕುತಿಮ್ಮ ಕಗ್ಗಗಳು. ಒಂದು ಒಂದು ಇಪ್ಪತ್ತು ಚಿತ್ರ ಏನೋ ಬರೆದೆ ಅದಕ್ಕೆ. ಇದು ಅವಕಾಶ ಸಿಕ್ಕಿದ್ದು ಕನಕರಾಜು ಅವರಿಂದ. ಮತ್ತು ನಮ್ಮ ವೇದ ಪಾಠ ಕಲ್ತ್ಕೋತಾ ಇದ್ದೆ ಗುರುಗಳ ಹತ್ರ, ಅವರು ಇದಕ್ಕೆ ತುಂಬ ಸಹಾಯ ಮಾಡಿದ್ದಾರೆ. ನನಗೆ ಅರ್ಥ ಆಗ್ದಲೇ ಇರೋ ಕೆಲವೊಂದು ಕಗ್ಗಗಳನ್ನು ಗುರುಗಳ ಹತ್ರ ಕೇಳಿಬಿಟ್ಟು ಅದನ್ನ ಅದರ ಅರ್ಥ ತಿಳ್ಕೊಂಡು ಆಮೇಲೆ ಚಿತ್ರ ಬರಿತಾ ಇದ್ದೆ. ಕೆಲವೊಂದು ಅವ್ರ ಹತ್ರ ಕತೆಗಳನ್ನ ಕೇಳಿ ಅದ್ರ ಪ್ರಕಾರ ನನ್ನ ಚಿತ್ರಗಳನ್ನ ಬರೆದಿದ್ದೀನಿ. ಸೊ ಅದು ಓದೋಕ್ಕೆ ಅವಕಾಶ ಸಿಕ್ಕಿ ಅದರಲ್ಲಿ ಚಿತ್ರ ಬರೆದಿರೋದು ಒಂದು ಪುಣ್ಯ ಅಂತಲೇ ಹೇಳಿರ್ಬೋದು. ಜೊತೆಗೆ ನನಗೆ ಓದಲಿಕ್ಕೆ ಕೂಡ ಅವಕಾಶ ಸಿಕ್ತು. ಅದನ್ನ ಮತ್ತೆ ಇನ್ನೊಂದ್ಸತಿ ಓದ್ಕೊಂಡು ಅದರ ಅರ್ಥ ತಿಳ್ಕೊಂಡು ಮಕ್ಳಿಗೂ ಅದನ್ನ ಓದೋದಕ್ಕೆ ಪ್ರೋತ್ಸಾಹ ಕೊಟ್ಟೆ. ಸೊ ಇದೊಂದು ಒಳ್ಳೆಯ ಅವಕಾಶ.
ಖುಷಿ ಆಯ್ತು ಮ್ಯಾಮ್ ಕೇಳಿ. ಆ, ಒಂದ್ ಕಡೆ ಸಂಗೀತ, ಒಂದ್ ಕಡೆ ಫ್ಯಾಮಿಲಿ, ಟೆರಕೋಟಾ ಆರ್ಟು, ಮತ್ತೆ ಈ ಚಿತ್ರ ಬಿಡಿಸೋದು, ಆ, ಇದನ್ನೆಲ್ಲ ನಾವು ನೋಡಿದ್ರೆ ಸಾಧಾರಣವಾಗಿ ನಮ್ಗೆ ಜಗ್ಲಿಂಗ್ ಅಂತ ಅನ್ಸುತ್ತೆ. ನಿಮ್ಮನ್ನ ಕೇಳಿದ್ರೆ ನೀವು ಜಗ್ಲಿಂಗ್ ವಿತ್ ಜಾಯ್ ಅಂತ ಹೇಳ್ತೀರೇನೋ ಅಂತ ಅನ್ಸುತ್ತೆ.
ಆ ಹೇ ಆ ಹೇಳ್ತೀನಿ.
ಇದ್ರ ಬಗ್ಗೆ ಏನ್ ಹೇಳ್ತೀರಾ madam?
ನನ್ನ ಫ್ರೆಂಡ್ಸು ಎಷ್ಟೊಂದು ಜನ ಕೆಲವರು ಹೇಳಬೇಕಾದ್ರೆ ಇದೇ ಥರ ಹೇಳ್ತಾರೆ, ಹೇಗೆ ಇಷ್ಟೊಂದು ಸಮಯ ನಿನಗೆ ಎಲ್ಲಿ ಸಿಕ್ಕತ್ತೆ ಅಂತ. ನಮಗೆ ಗೃಹಿಣಿಯರಿಗೆ ಮೇಲಾಗಿ ಬೇಕಾಗಿರೋದು ನಮ್ಮದು ಫಸ್ಟ್ ಪ್ರಿಫರೆನ್ಸ್ ನಾವು ಫ್ಯಾಮಿಲಿಗೆ ಕೊಟ್ಕೊಳ್ಳೋದು. ಮಕ್ಕಳನ್ನ ಬೆಳೆ ಬೆಳೆಸ್ಕೊ ಬೆಳೆಸೋ ರೀತಿ ಆಗಿರ್ಬೋದು, ಅಡಿಗೆ ತಿಂಡಿ, ಒಂದು ಆರೋಗ್ಯಕರವಾದ ವಾತಾವರಣದಲ್ಲಿ ಫಸ್ಟ್ ಮಕ್ಕಳನ್ನ ಬೆಳೆಸಿ ಮನೆ ಫಸ್ಟ್ ಆದಮೇಲೆ ಮಿಕ್ಕಿದ್ದು ಒಂದು ನಮ್ಮ ಹವ್ಯಾಸಗಳನ್ನು ನಾವು ನೋಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ. ಸೊ ಇದರಲ್ಲಿ ಸಮಯ ಸಿಕ್ಕಿದ್ದು ಅಂತಂದರೆ ನನಗೆ ರಾತ್ರಿ ಹೊತ್ತು ಜಾಸ್ತಿ ನಾನು ಒಂದು ಹತ್ತು ಗಂಟೆ ಹತ್ತುವರೆ ಮೇಲ್ಗಡೆ ಅಡುಗೆ ಕೆಲಸ ಎಲ್ಲ ಮುಗಿಸಿ ಒಂದು ಸಮಾಧಾನಕರವಾದ ಶಾಂತಿ ಸಮಯ ನೋಡಿಕೊಂಡು ಚಿತ್ರಗಳನ್ನು ಬಿಡಿಸೋದು, ನಂದು ಹ್ಯಾಂಡ್ಮೇಡ್ ಜ್ಯುವೆಲರೀಸ್ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ಒಂದು ಪೇಂಟಿಂಗ್ ಮಾಡೋದಾಗಿರ್ಬೋದು. ಈ ಟೈಮಲ್ಲಿ ಒಂದು ಹತ್ತುವರೆಯಿಂದ ಹನ್ನೆರಡುವರೆ ಒಂದು ಗಂಟೆವರೆಗೂ ನಾನು ಮಾಡ್ತಾ ಇರ್ತೀನಿ. ಮತ್ತು ಬೆಳಿಗ್ಗೆ ಎದ್ದು ಮನೆ ಬೇಕಾದ ಅಡುಗೆ ತಿಂಡಿ ಎಲ್ಲ ಮಾಡಲೇಬೇಕಾಗಿರುತ್ತೆ. ಸೊ ಆ ಒಂದು ಟೈಮಲ್ಲಿ ನಾನು ನನ್ನ ಕೆಲಸಗಳನ್ನು ಮಾಡ್ಕೋತೀನಿ
So family time, personal time, me time, ಎಲ್ಲ ಟೈಮನ್ನ ಸರಿಯಾಗಿ ಮ್ಯಾನೇಜ್ ಮಾಡ್ತಾ ಇದ್ದೀರಾ ನೀವು
ಅಂದ್ಕೊಂಡಿದ್ದೀನಿ. ಆದ್ರೂ ಕೆಲವೊಂದು ಎಲ್ಲದು ನಾವು ಯಾವ್ದಾದ್ರು ಒಂದು ವಿಷಯನ ಪ್ರಯಾರಿಟೈಸ್ ಮಾಡ್ಕೊಂಡಿದ್ದಿದ್ರೆ ನಾನು ಅದ್ರಲ್ಲಿ ಸಾಧಿಸ್ಬೋದಿತ್ತು ಅಂತ ಅನ್ಸುತ್ತೆ. ಎಲ್ಲದರಲ್ಲೂ ಇಂಟ್ರೆಸ್ಟ್ ಯಾವುದನ್ನು ಬಿಡೋಕ್ಕಾಗ್ದಲೆ ಪ್ರತಿಯೊಂದು ಫೀಲ್ಡನ್ನು ತಗೊಳಕ್ಕೆ ಹೋಗ್ತಿರೋದು ನನ್ನ ಪ್ರಕಾರ ಸ್ವಲ್ಪ ಕಷ್ಟ ಆಗುತ್ತೆ ಮ್ಯಾನೇಜ್ ಮಾಡೋದು.
ಆ, ನೀವು ಡ್ರಾಯಿಂಗ್ ಅಲ್ಲಿ ಇದ್ದೀರಾ, ಮತ್ತೆ ಈ ಟೆರಕೋಟಾ ಆರ್ಟ್ ಅಲ್ಲಿ ಇದ್ದೀರಾ, ಇದೆರಡು ಕೂಡ ಹೆಸರು ಮಾಡಿದ್ದೀರಾ, ಇದು ಹೆಮ್ಮೆಯ ವಿಚಾರಣೆ.
ಹಾಂ, ಸಂಗೀತ, ಡ್ರಾಯಿಂಗು, ಹಾಡು ಪ್ರತಿಯೊಂದೂ ಮ್ಯಾನೇಜ್ ಮಾಡ್ಕೊಳ್ಳೋದು ಕಷ್ಟ ಆಗತ್ತೆ.
ಹಾ,
ಸೊ ಒಂದನ್ನ ಯಾವ್ದಾದ್ರು ತೊಗೊಂಡಿದ್ದಿದ್ರೆ ಅದರಲ್ಲಿ ಸಾಧನೆ ಮಾಡ್ಬೋದಿತ್ತೇನೋ ಅನ್ನೋದು ಒಂದು ಅಭಿಪ್ರಾಯ.
ನಿಮ್ಮ ಅಭಿಪ್ರಾಯ ಮೇಡಮ್. ಮಹಿಳೆಯರು ಆಭರಣ ಪ್ರಿಯರು ಅಂತ ಹೇಳ್ತೀವಿ. ಸೊ ನೀವು ಮಹಿಳೆಯರಿಗಾಗಿ ವಿಧ ವಿಧವಾದಂತಹ ಆಭರಣಗಳನ್ನು ಮಾಡ್ತೀರಾ, ಬೀಡ್ಸ್ ಇಂದ ಆಗಿರ್ಬೋದು, ಮಣ್ಣಿಂದ ಆಗಿರ್ಬಹುದು. ಇದ್ರ ಬಗ್ಗೆ ನಮ್ಮ ಸ್ನೇಹಿತರಿಗೆ ಒಂದಷ್ಟು ಮಾಹಿತಿ ಕೊಡ್ತೀರಾ?
ಖಂಡಿತ.
ನೀವು ಆಭರಣಗಳು ಅಂದ ಕೂಡಲೇ ರೋಡ್ ರೋಡಲ್ಲೂ ಆಭರಣಗಳನ್ನ ಇಟ್ಕೊಂಡಿರ್ತಾರೆ. ಪ್ರತಿ ಒಂದು ಒಂದು ರೋಡಲ್ಲಿ ಒಂದು ಮೂರ್ನಾಲ್ಕು ಅಂಗಡಿ ಆಭರಣದ ಅಂಗಡಿನೇ ಇರುತ್ತೆ. ಸೊ ಇದ್ರ ಮಧ್ಯೆ ನಾನು ಹೇಗೆ ಹ್ಯಾಂಡ್ಮೇಡ್ ಜ್ಯುವೆಲರಿ ಸ್ಟಾರ್ಟ್ ಮಾಡಿಕೊಂಡೆ, ಅದಕ್ಕೆ ಹೇಗೆ ಬೇಡಿಕೆ ಶುರುವಾಯಿತು ಅನ್ನೋದು ನನಗೂ ಸ್ವಲ್ಪ ಆಶ್ಚರ್ಯದ ವಿಷಯನೇ.
ಹೌದು
ಸೊ ಇದನ್ನೆಲ್ಲ ನೋಡಿದಾಗ ನನಗನ್ನಿಸ್ತು ಸ್ವಲ್ಪ ಡಿಫ್ರೆಂಟಾಗಿ ಏನಾದ್ರು ಮಾಡಬೇಕು. ತುಂಬ ಹೊರಗಡೆಯಿಂದ ಥಳ ಥಳ ಹೊಳೆಯೋದು, ಸ್ಟೋನ್ಸ್ದು ಈ ಥರ ಜ್ಯುವೆಲರಿ ಸಿಕ್ಕೇ ಸಿಕ್ಕತ್ತೆ. ಸೊ ಹಾಗಾಗಿ ಹ್ಯಾಂಡ್ಮೇಡ್ ಜ್ಯುವೆಲರೀಸ್ ಮಾಡೋಣ ಅಂತ ನಾನು ಶುರು ಮಾಡಿದಾಗ ನಾನು ಫಸ್ಟು ಶುರು ಮಾಡಿದ್ದು ಸಿಲ್ಕ್ ಥ್ರೆಡ್ ಜ್ಯುವೆಲರೀಸಿಂದ. ಸಿಲ್ಕ್ ಥ್ರೆಡ್ಡು ಕಸ್ಟಮೈಸ್ಡ್ ಆರ್ಡರ್ ತೊಗೋತಿದ್ವಿ. ಅಕ್ಕಪಕ್ಕದಲ್ಲೇ ಫ್ರೆಂಡ್ಸು, ರಿಲೇಟಿವ್ಸ್ ಎಲ್ಲ ತುಂಬ ಆರ್ಡರ್ ಕೊಡ್ತಿದ್ರು. ಒಂದು ರೇಷ್ಮೆ ಸೀರೆ ತೊಗೊಂಡು ಕೂಡಲೇ ಇದಕ್ಕೆ ನನಗೆ ಒಂದು silk thread jewellery, full bangles, neck piece, ring ಆದಿಯಾಗಿ, ಬೈತಲೆ ಬಟ್ಟ ಆದಿಯಾಗಿ ಮಾಡಿಕೊಟ್ಟಿರೋದು ಉಂಟು. ತುಂಬ ಆರ್ಡರ್ಸ್ ಕೊಡ್ತಾಯಿದ್ರು. ಸ್ಲೋಲಿ ಮುಂದುವರಿಬೇಕು ಅಂತ ಅನ್ನಿಸ್ದಾಗ ನಾನು ಹೊರಗಡೆಯಿಂದ ಜೈಪುರಿಂದೆಲ್ಲ ನಾನು ಸೆಮಿ ಪ್ರೆಷಿಯಸ್ಸು ಬೀಡ್ಸ್ ಎಲ್ಲ ತರಿಸೋದಕ್ಕೆ ಶುರು ಮಾಡಿದೆ. ಅಗೇಟ್ ಬೀಡ್ಸ್ ಆಗಿರ್ಬೋದು, ಹವಳ, ಮುತ್ತುಗಳು, ಡಿಫ್ರೆಂಟ್.
ಮೇಡಮ್, ಈಗ ಎಲ್ಲ ಚಿನ್ನದ ಆಭರಣಗಳಿಗಿಂತ ಎಲ್ಲ ನೋಡಿದ್ರೆ ಈ ಮಣಿಗಳದು ಅದೇ ತುಂಬಾ ಟ್ರೆಂಡ್ ಆಗಿದೆ ಅಂತಾನೆ ಹೇಳ್ಬೋದು.
ಹೌದು ಹೌದು, ಈಗಿನ ಕಾಲದಲ್ಲಿ ಅದು ಜಾಸ್ತಿ ಟ್ರೆಂಡು. ಎಲ್ಲ ಡ್ರೆಸ್ಗಳಿಗೂ ಅದು ಸೂಟ್ ಆಗತ್ತೆ. ಜೀನ್ಸು, ಸ್ಕರ್ಟ್ಸ್ ಆದಿಯಾಗಿ ಅದು ಹಾಕೋಬೋದು. ಕೈಗಳಿಗೆ ಬ್ರೇಸ್ಲೆಟ್ ಹಾಕೋತಾರೆ, ದೃಷ್ಟಿದು ಒಂದು ಇದು ಹಾಕೊಂಬಿಟ್ಟು ಹಾಕೋತಾರೆ, ದೃಷ್ಟಿಗೋಸ್ಕರ ಹಾಕೋತಾರೆ.
ನಜರ್ದು.
ಹಾಂ, ಸೊ ಹಾಗೆಲ್ಲ ಒಂದು ಈಗ ಟ್ರೆಂಡ್ ಏನು ನಡೀತಾ ಇದೆ ಅನ್ನೋದನ್ನ ತಿಳ್ಕೊಂಡು ಅದ್ರ ಪ್ರಕಾರ ಜ್ಯುವೆಲರೀಸ್ ಮಾಡ್ಕೊಡ್ತಾ ಇದ್ದೆ. ಅದರಲ್ಲೆಲ್ಲ ಕೆಲವೊಂದು ಈ ಉತ್ತರ ಕರ್ನಾಟಕದವ್ರದ್ದು ಡೋಲ್ಕಿ ಬೀಡ್ಸು, ಕೆಲವೊಂದು ಚಿನ್ನದ ಬೀಡ್ಸ್ಗಳೇ ತಂದ್ಕೊಟ್ಬಿಡ್ತಿದ್ರು. ಅಷ್ಟು ನಂಬಿಕೆ, ಚಿನ್ನದ ಬೀಡ್ಸ್ಗಳನ್ನೇ ತಂದ್ಕೊಟ್ಬಿಟ್ಟು ಈ ಥರ ಮಾಡಿಕೊಡಿ ಅಂತ ಕಸ್ಟಮೈಸ್ ಮಾಡ್ಕೋ ಮಾಡ್ಕೋತಿದ್ರು.
ಓಕೆ,
ಕೆಲವೊಂದು ಅವರು ವಿದೇಶಗಳಿಗೆ ಪ್ರಯಾಣ ಹೋದಾಗ ಅಲ್ಲಿಂದ ತಂದಿರೋ ಬೀಡ್ಸ್ಗಳನ್ನ ಕೊಟ್ಟು ಸರಗಳನ್ನೆಲ್ಲ ಮಾಡಿಸ್ಕೊತಾ ಇದ್ರು. ಇದು ಹೇಳಕ್ಕೋದ್ರೆ ತುಂಬ ತುಂಬ ದೊಡ್ಡ.
ತುಂಬಾ ದೊಡ್ಡ ವಿಚಾರ ಇದು ಮ್ಯಾಮ್. ಒಂದು ಆ, ಪ್ರಶ್ನೆ ಇದೆ. ಟೆರಕೋಟಾ ಆರ್ಟ್ ಮಣ್ಣಿನಿಂದ ಮಾಡೋದು. ಸೊ ಎಲ್ರಿಗೂ ಕೂಡ ಕುತೂಹಲ ಇರುತ್ತೆ, ಹೆಂಗ್ ಅದನ್ನ ಮೌಲ್ಡ್ ಮಾಡ್ತಾರೆ, ಮಣಿಗಳಾಗಿರ್ಬೋದು, ಪದಕಗಳಾಗಿರ್ಬೋದು, ಹೇಗ್ ಮಾಡ್ತಾರೆ ಅಂತ.
ಹಾಂ
ಇದ್ರ ಬಗ್ಗೆ ಚಿಕ್ಕದಾಗಿ ಚೊಕ್ಕದಾಗಿ ಹೇಗಿರುತ್ತೆ ಪ್ರಾಸೆಸ್ ಅಂತ ಹೇಳ್ತೀರಾ?
ಹಾಂ ಇದು ನಾವು ಹೇಗೆ ಹೊರಗಡೆ ಪಾಟ್ರಿ ನೋಡ್ತೀವೋ ಅದೇ ಥರ ಇದು ಇದು ಆದರೆ ಮೈನ್ಯೂಟ್ ಆಗಿ ಮೈನ್ಯೂಟ್ ವರ್ಕ್ ಮಾಡಬೇಕು. ಸಣ್ಣ ಸಣ್ಣದಾಗಿ ಬೀಡ್ಸ್ ಮಾಡೋದಾಗಿರ್ಬೋದು. ಅವ್ರು ಹೇಗೆ ಪಾಟ್ಸನ್ನು ಮಾಡಿ ಅದನ್ನು ಹೇಗೆ ಫೈರಿಂಗ್ ಎಲ್ಲ ಮಾಡಿ ಒಂದು ಇಟ್ಟಿರ್ತಾರೋ ಅದೇ ಥರ ಇದು ನಾವು ಜೇಡಿ ಮಣ್ಣೆ, ಇದು ಟೆರಕೋಟ ಒಂದು ಮಣ್ಣನ್ನು ಕಲೆಕ್ಟ್ ಮಾಡಿ ಅದನ್ನು ಚೆನ್ನಾಗಿ ಜಾಲಿ ಸಣ್ಣ ಒಂದು ಮಣ್ಣಿನ ಕಣಗಳನ್ನು ತಗೊಂಡು ಕಲಸಿ ಅದರಿಂದ ನಾವು ಪ್ರತಿ ಒಂದನ್ನು ನಾವೇ ಮಾಡ್ಕೊಳ್ಳೋದು. ನಾನು ಯಾವುದೇ ಪ್ಲಾಸ್ಟಿಕ್ ಬೀಡ್ಸ್ ಆಗಲಿ ಯಾವುದನ್ನು ಆ್ಯಡ್ ಮಾಡೋದಿಲ್ಲ. ನಂದು ಪ್ಯೂರ್ ಟೆರಕೋಟಾದೇ ಸರ ಎಲ್ಲ ಮಣ್ಣಿಂದ ಇರುತ್ತೆ ನಂದರಲ್ಲಿ. ಅದಕ್ಕೆ ಥ್ರೆಡ್ಡು ಅಷ್ಟೇ, ಒಂದು ನ್ಯಾಚುರಲ್ ಕಾಟನ್ ಥ್ರೆಡ್ ಆ್ಯಡ್ ಮಾಡಿರ್ತೀವಿ.
ಸೊ ಇದರಲ್ಲಿ ನಾವು ಫಸ್ಟು ಮಣ್ಣನ್ನು ಕಲಸಿ ಅದರಿಂದ ಬೀಡ್ಸು ಅಥವಾ ಪದಕ ಪ್ರತಿಯೊಂದನ್ನು ಮಾಡಿ ಸ್ವಲ್ಪ ಬಿಸಿಲಲ್ಲಿ ಒಣಗ ಒಣಗಕ್ಕೆ ಇಡಬೇಕು. ಒಂದು ಎರಡು ಮೂರು ದಿನಗಳ ನಂತರ ಅದನ್ನು ನಾವು ಫೈರಿಂಗಿಗೆ ಹಾಕಬೇಕು. ಫೈರಿಂಗ್ ಆದಮೇಲೆ ನೆಕ್ಸ್ಟು ಅದಕ್ಕೆ ಪೇಂಟ್ ಮಾಡಿ ಪೋಣಿಸಿ ಸರಗಳನ್ನಾಗಿ ಮಾಡಿ ಡಿಸ್ಪ್ಲೇ ಮಾಡೋದು. ಇದನ್ನು ಕಸ್ಟಮೈಸು ಕ ಮಾಡಿಕೊಡ್ಬೋದು. ಕಸ್ಟಮರ್ ಏನು ಬೇಕೋ ಅವ್ರದ್ದು ಕಲರ್ಸ್ ಆಗಿರ್ಬೋದು, ಅವ್ರದ್ದು ಒಂದು ಡಿಸೈನ್ ಆಗಿರ್ಬೋದು. ಕೆಲವ್ರಿಗೆ ಒಂದು ಬೀಡ್ಸ್ ಮತ್ತು ಒಂದು ನ್ಯಾಚುರಲ್ ಬೀಡ್ಸ್ ಅಥವಾ ಗ್ಲಾಸ್ ಬೀಡ್ಸ್ ಜೊತೆ ಮಣ್ಣಿಂದು ಪದಕ ಕೂಡ ಬೇಕಾಗಿರುತ್ತೆ. ಆ ಥರ ಕಸ್ಟಮರ್ ಕೇಳಿದಾಗ ಹಾಗೆ ಕೂಡ ನಾನು ಮಾಡಿಕೊಡ್ತೀನಿ,
ಸೊ ಕಸ್ಟಮರ್ ಏನ್ ಡಿಮ್ಯಾಂಡ್ ಮಾಡ್ತಾರೆ ಅದನ್ನ ನೀವು ಅವರಿಗೆ ಕೊಡ್ತೀರಾ.
ಅದ್ರ ಪ್ರಕಾರ ಮಾಡಿಕೊಡ್ತೀನಿ.
ಸೊ ನಾವು ಕೂಡ ಹೋಗಿ ಟ್ರೈ ಮಾಡಬೇಕು ಅಂತ ನಮಗನ್ನಿಸ್ತಾ ಇದೆ.
ಮಾಡ್ಬೋದು. ಕೈಗೆ ಮಣ್ಣು ಸಿಕ್ಕಿದ್ರೆ ಯಾವುದೇ ಥರ ಸೃಜನಾತ್ಮಕವಾಗಿ ಅದು ಅರಳತ್ತೆ.
So it is all with playing with clay, ಮಣ್ಣಲ್ಲಿ ಆಟ ಆಡೋ ಥರ.
ಖಂಡಿತ, ಹೌದು ಹೌದು.
ಈಗ ಗೃಹಿಣಿಯರಿಗೆ ನಿಮ್ಮ ಕಡೆಯಿಂದ ಯಾವ್ದಾದ್ರು ಕಿವಿ ಮಾತು ಹೇಳೋದಾದ್ರೆ, ಬಹಳಷ್ಟು ಜನ ಗೃಹಿಣಿಯರಿಗೆ ಇಂಟ್ರೆಸ್ಟ್ ಇರುತ್ತೆ, ಬಟ್ ಮಾಡೋದಕ್ಕೆ ಅವಕಾಶಗಳಿರೋದಿಲ್ಲ, ಐಡಿಯಾಗಳು ಗೊತ್ತಿರೋದಿಲ್ಲ ಹೇಗೆ ಬರೋದು ಅಂತ.
ನಿಮ್ಮ ನಿಮಗೆ ಏನು ಗೊತ್ತಿದೆ ಕಲೆ, ಅದರಲ್ಲೇ ನಾವು ಒಂದು ಐಡಿಯಾ ಏನು ಬೇಕಾಗತ್ತೆ ಅದನ್ನು ಮಾಡ್ಕೋಬೋದು. ಕೆಲವರು ಸಣ್ಣದಾಗಿ ಹಾಡ್ಕೋತಿರ್ತಾರೆ, ಸಂಗೀತ ಗೊತ್ತಿರುತ್ತೆ, ಯಾವಾಗಲೂ ಚಿಕ್ಕ ವಯಸ್ಸಲ್ಲಿ ಸಂಗೀತ ಕಲಿತಾ ಇರ್ತಾರೆ, ಅಥವಾ ಯಾವುದೋ ಒಂದು ಚಿಕ್ಕ ವಯಸ್ಸಲ್ಲಿ ಡ್ಯಾನ್ಸ್ ಅಥವಾ ಏನಾದ್ರು ಕಲಿತಿರ್ತಾರೆ. ಕೆಲವರಂತೂ ಬಾಲಿವುಡ್ ಡ್ಯಾನ್ಸ್ ಎಲ್ಲ ಕಲ್ತಿರ್ತಾರೆ, ಇಲ್ಲ ರಂಗೋಲಿ ಹಾಕ್ತಾ ಇರ್ತಾರೆ, ಮೆಹಂದಿ ಹಾಕ್ತಾ ಇರ್ತಾರೆ. ನಮಗೆ ಏನು ಗೊತ್ತು ಅದನ್ನು ನಾವು ನೆನಪಿಸ್ಕೊಂಡು ಅದ್ರ ಕಡೆ ಈಗಿನ ಟ್ರೆಂಡ್ ಏನು ನಡೀತಾ ಇದೆ, ನಾವು ಕ್ಲಾಸಸ್ ಮಾಡ್ಬೋದಾ ಅಥವಾ ನಾವು ಹೇಗೆ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು ಅನ್ನೋದನ್ನು ನಾವು ಒಂದ್ಸತಿ ಯೋಚನೆ ಮಾಡಿದ್ರೆ ತಾನಾಗೆ ತಾನಾಗಿ ಎಲ್ಲ ಒಂದು ಇದಕ್ಕೆ ಬರುತ್ತೆ. ಅದರಲ್ಲಿ ಸ್ವಲ್ಪ ಏನು ತಕ್ಷಣ ನಾವು ಸಾಧನೆ ಮಾಡಿಬಿಡ್ಬೇಕು ಅಂತ ಆಗಲ್ಲ, ಪೇಷನ್ಸ್ ಬೇಕಾಗತ್ತೆ. ಒಂದು ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಅವಕಾಶಗಳನ್ನು ನಾವು ಬಿಡಕ್ಕೆ ಹೋಗಬಾರ್ದು. ನಮಗೆ ಸ್ವಲ್ಪ ಟೈಮ್ ಸಿಕ್ಕಿದ್ರೆ ನಾವು ಪಾಟ್ಲಾಕ್ ಮಾಡ್ತೀವಿ, ಇಲ್ಲ ನಾವು ಹೊರಗಡೆ ಏನೋ ತಿರ್ಗಾಡ್ತೀವಿ, ಟಿ ವಿ ನೋಡ್ತಾ ಕೂತ್ಕೋತೀವಿ, ಇಲ್ಲ ಮೊಬೈಲಲ್ಲಿ ನಾವು ಮರೆತು ಬಿಟ್ಟು ಮೊಬೈಲ್ ನೋಡ್ತಾ ಕೂತ್ಕೋತೀವಿ. ಸೊ ಇದನ್ನೆಲ್ಲ ನಡುವೆ ಸಣ್ಣ ಸಣ್ಣದಾಗಿ ನಾವು ನಮ್ಮ ಒಂದು ಹವ್ಯಾಸಗಳನ್ನು ಗಮನ ಇಟ್ಕೊಂಡು ಅದರಲ್ಲಿ ಮುಂದುವರ್ಸಿದ್ರೆ ಅದರಿಂದ ಅರ್ನಿಂಗ್ಸ್
ಸೊ ಪುಟ್ಟ ಪುಟ್ಟ ಹೆಜ್ಜೆ ಇಡ್ತಾ ಹೋದ್ರೆ ದೊಡ್ಡ ಮೆಟ್ಟಿಲುಗಳನ್ನ ಹತ್ಬೋದು ಅಂತ ನೀವು ಹೇಳ್ತೀರಾ.
ಅರ್ನಿಂಗ್ಸ್ ಕಾಣ್ಬೋದು. ಹೌದು.
ಮೇಡಮ್, ಬಡ್ಡಿಂಗ್ ಆರ್ಟಿಸ್ಟ್ ಯುವ ಪ್ರತಿಭೆಗಳಿಗೆ ಏನ್ ಹೇಳ್ತೀರಾ ಕಿವಿ ಮಾತು?
ಹಾಂ, ನೀವು ಸಣ್ಣ ಸಣ್ಣ ಅವಕಾಶಗಳನ್ನು ಬಿಡಬೇಡಿ, ಜೊತೆಗೆ ಒಂದು ಸ್ವಲ್ಪ ಪೇಷನ್ಸ್ ಇಟ್ಕೊಳ್ಳಿ. ಹೊಸ ಹೊಸದಾಗಿ ಟ್ರೈ ಮಾಡಬೇಕಾಗತ್ತೆ. ಅದರಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತೆ, ತಕ್ಷಣವೇ ಗೆಲುವು ಸಿಕ್ಬಿಡೋದಿಲ್ಲ. ಸೋಲ್ತಾ ಸೋಲ್ತಾ ಒಂದೊಂದೇ ಮೆಟ್ಲು ಮೇಲ್ ಹತ್ಕೊಂಡು ಹೋಗ್ಬ ಹೋಗಬಹುದು.
ಸೋಲೆ ಗೆಲುವಿನ ಮೆಟ್ಟಲು ಅಂತ ಬಹಳ ಅದ್ಭುತವಾಗಿ ಹೇಳಿದ್ರಿ ಕಿವಿ ಮಾತನ್ನ ಮೇಡಮ್.
ಸೋಲ್ ಹೌದು,
ಈಗಿನ ಯುಗದಲ್ಲಿ ಎಲ್ಲ ಕೂಡ ಮಾಡರ್ನೈಸ್ ಆಗ್ತಾ ಇದೆ. ಸೊ ನಿಮ್ಮ ಕಲೆಗೂ ಕೂಡ ಬೇಡಿಕೆ ಹೆಚ್ಚಾಗಿರ್ಬಹುದು, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಮಾಡರ್ನೈಸ್ ಆಗಿದೆ ಹೌದು. ಟೆರಕೋಟ ಇವಾಗ ನಾವು ತಗೊಂಡ್ರೆ ಟೆರಕೋಟದಲ್ಲಿ ನಾನು ಬೇರೆ ಬೇರೆ ಥರ ಪೇಂಟಿಂಗ್ಸು ಮಾಡಿಬಿಟ್ಟು ಅದನ್ನು ಈ ನಾವು ಇವಾಗ ಚಿತ್ರಕಲಾ ಸಂತೆನಲ್ಲೇ ಎಷ್ಟು ಥರ ಕಸ್ಟಮರ್ಸ್ ಬಂದಿದ್ರು, ಅವರೆಲ್ಲ ಟೆರಕೋಟ ಹ್ಯಾಂಡ್ಮೇಡ್ ಜ್ಯುವೆಲರ್ಸ್ಗೆ ಜಾಸ್ತಿ ಪ್ರಾಶಸ್ತ್ಯ ಕೊಟ್ಟು ಅಷ್ಟು ನಂದು ಹ್ಯಾಂಡ್ಮೇಡ್ ಜ್ಯುವೆಲರೀಸ್ ಫುಲ್ ಖಾಲಿ ಆಗಿತ್ತು ಚಿತ್ರಸಂತೆನಲ್ಲಿ. ಸೊ ಹಾಗಾಗಿ ಆ, ಜನ ಏನು ಕೇಳ್ತಾರೆ ಹ್ಯಾಂಡ್ಮೇಡ್ ಜ್ಯುವೆಲರೀಸ್ ಅಥವಾ ಹ್ಯಾಂಡ್ಮೇಡ್ಗೆ ಜಾಸ್ತಿ ಪ್ರಾಶಸ್ತ್ಯ ಅಂತ ಹೇಳ್ತೀನಿ.
ಸೂಪರ್.
ಪೇಂಟಿಂಗ್ಸ್ ಆಗಿರ್ಬೋದು, ಆ, ಒಂದು ಮ್ಯಾಗ್ನೆಟ್ ವಾಲ್ ಹ್ಯಾಂಗಿಂಗ್ಸ್ ಆಗಿರ್ಬೋದು. ಸೊ ಏನೇ ಆಗಲಿ ಹ್ಯಾಂಡ್ಮೇಡ್ ಜ್ಯುವೆಲರೀಸ್ಗೆ ಅಥವಾ handmade things, handmade craft items ಅದಕ್ಕೆ ಜಾಸ್ತಿ ಪ್ರಾಶಸ್ತ್ಯ.
ಮೇಡಮ್, ಇಷ್ಟು ಹೊತ್ತು ಮಾತಾಡ್ತಾ ನಮಗೆ ಖುಷಿ ಆಯಿತು, ಬಹಳಷ್ಟು ಮಾಹಿತಿಯನ್ನ ತಿಳ್ಕೊಂಡ್ವಿ ನಾವು. ಸಮಯ ಹೇಗೋಯ್ತು ಅಂತಾನೆ ಗೊತ್ತಾಗ್ತಾ ಇಲ್ಲ, ಅಯ್ಯೋ ಇಷ್ಟು ಬೇಗ ಟೈಮ್ ಹೋಗ್ತಾ ಅಂತ ಅನಿಸ್ತಾ ಇದೆ ನಮಗೆ. ಆ, ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಿಮ್ಗೆ ಹೇಗೆ ಅನಿಸ್ತು, ಅಭಿಪ್ರಾಯಗಳನ್ನ ಹಂಚ್ಕೊಳ್ಳಿ.
ಆ, ತುಂಬ ಖುಷಿ ಆಯಿತು ಮಂಜುನಾಥ್ ಅವರೇ ನಿಮ್ಮ ಹತ್ರ ಮಾತಾಡಿ.
Thank you so much ma'am.
<laughs> ನಿಮ್ಮ ಎನರ್ಜಿ, ಉತ್ಸಾಹ ನನಗೆ ತುಂಬ ಇಷ್ಟ ಆಯಿತು.
ನೀವು ಕೂಡ ನಮಗೆ ಸ್ಫೂರ್ತಿ ಮ್ಯಾಮ್, ಇಷ್ಟು ಚೆನ್ನಾಗಿ ಇಂಟರಾಕ್ಟ್ ಮಾಡಿದ್ರಿ ಕಾರ್ಯಕ್ರಮದಲ್ಲಿ.
ಹಾಂ, ಈ ಥರ ಒಂದು ಬೇರೆಯವರಿಗೆ ಪ್ರೋತ್ಸಾಹ, ಪ್ರೇರಣಾತ್ಮಕವಾಗಿ ಒಂದು ಆ, ವಿಷಯಗಳನ್ನ ತಗೊಂಡು ಗೃಹಿಣಿಯರಿಗೆ ಹೇಗೆ ಇದು ಆ, ಮಾರ್ಗದರ್ಶಿ ಆಗ್ಬೋದು ಅಥವಾ ಒಂದು ಯೂತ್ಗೆ ಹೇಗೆ ಇದು ಅವರು ತಗೊಂಡು ಯಾವ್ಯಾವ ಕೆಲಸ ಅವರು ಒಂದು ಈ ನಿಟ್ಟಿನಲ್ಲಿ ಮಾಡಬಹುದು ಅನ್ನೋದಕ್ಕೆ ಈ ಪ್ರೋಗ್ರಾಮ್ ನಿಜವಾಗ್ಲೂ ಒಳ್ಳೆ ಉದಾಹರಣೆ.
Thank you so much ma'am. ಕಾರ್ಯಕ್ರಮದಲ್ಲಿ ಇಷ್ಟು ಹೊತ್ತು ನಮ್ಮ ಜೊತೆ ಭಾಗಿಯಾಗೋದಕ್ಕೆ, ನಿಮ್ಮ ಜೊತೆ ಮಾತಾಡಿ ನಮಗೆ ಬಹಳ ಖುಷಿ ಆಯಿತು. ಬಹಳಷ್ಟು ಜನ ಗೃಹಿಣಿಯರಿಗೆ, ಯುವ ಟ್ಯಾಲೆಂಟ್ಸ್ಗಳಿಗೆ ಎಲ್ರಿಗೂ ಕೂಡ ಒಂದು ಐಡಿಯಾ ಸಿಕ್ಕಿರುತ್ತೆ, ಪ್ರತಿಭೆಯನ್ನ ಹೇಗೆ ಬೆಳೆಸ್ಕೊಂಡು ಹೋಗಬೇಕು, ಯಾವ ರೀತಿ ನಾವು ಸಾಗಬೇಕಾಗುತ್ತೆ, ಎಷ್ಟೇ ಅಡೆತಡೆಗಳು ಕೂಡ ಬಂದರೂ ನಾವು ಧೈರ್ಯ ಗೆಡಬಾರದು. ಫಾರ್ ಎಕ್ಸಾಂಪಲ್ ನಿಮ್ಮ ಕೋವಿಡ್ ಅನ್ನೇ ತಗೋಬಹುದು. ಕೋವಿಡ್ ಅಲ್ಲೂ ಕೂಡ ನೀವು ಬಹಳ ಸಕ್ರಿಯರಾಗಿದ್ರಿ. ಹೀಗೆ ಸಾಗ್ತಾ ಹೋದ್ರೆ ಸೋಲೆ ಗೆಲುವಿನ ಮೆಟ್ಟಲು, ಹೆಜ್ಜೆ ಹೆಜ್ಜೆ ಇಡ್ತಾ ನಾವು ಗೆಲುವಿನ ಹತ್ರ ಸಾಗ್ಬೋದು ಅಂತ ನೀವು ಹೇಳಿದ್ರಿ.
ಹೌದು ಹೌದು.
ನಿಮ್ಮ ಜೊತೆ ಮಾತಾಡಿ ತುಂಬಾ ಖುಷಿ ಆಯ್ತು. ಯೂತ್ ಅವರಲ್ಲಿ ಭಾಗಿಯಾಗೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಮೇಡಮ್.
ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ನಿಮಗೂ ಧನ್ಯವಾದ ಹೇಳ್ತೀನಿ. Thank you so much.
Thank you so much ma'am.